ಎಲ್ಲರಿಗೂ ನಮಸ್ಕಾರ. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ನನ್ನ ಗ್ರಂಥಾಲಯದಲ್ಲಿರುವಂಥ 35ನೆಯ ಒಂದು ಪುಸ್ತಕ Neelkantha, ಈ ಒಂದು ಅಭಿನಂದನಾ ಸಂಪುಟವನ್ನು ನಾನು ಯಾಕೆ ಪರಿಚಯ ಮಾಡಲು ಇಷ್ಟಪಡುತ್ತಿದ್ದೇನೆ ಅಂದರೆ, ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಇವರು ವೃತ್ತಿಯಲ್ಲಿ ಇಂಜಿನಿಯರ್ ಆಗಿ ನಿವೃತ್ತಿಯಾದ ಪ್ರಯುಕ್ತ ಇವರ ಒಂದು ಕಾರ್ಯಕ್ರಮಕ್ಕೆ ಒಂದು ಈ ಗ್ರಂಥ ತುಂಬ ವಿಶೇಷತೆಯನ್ನು ತಂದುಕೊಟ್ಟಿತ್ತು ಅಂತ ಹೇಳಲು ಬಯಸುತ್ತಾ ಈ ಒಂದು ಪುಸ್ತಕ ಪರಿಚಯ ಮಾಡಿಕೊಡ್ತಿದ್ದೇನೆ. ಇದರ ಒಂದು ಗೌರವ ಸಂಪಾದಕರು ಶ್ರೀ ಬಿ.ಎಚ್. ನಿರಗುಡಿ, ಪ್ರಧಾನ ಸಂಪಾದಕರು ಶ್ರೀ ರಾಜೇಂದ್ರ ಕೆ. ಝಳಕಿ. ಈ ಒಂದು ಕಾರ್ಯಕ್ರಮ ನಡೆದಿದ್ದು ದಿನಾಂಕ 7/7/2024ರಂದು ಕಲಬುರಗಿಯಲ್ಲಿ. ಇವರ ಒಂದು ಜನಸಂಪರ್ಕ ಯಾವ ರೀತಿ ಇತ್ತು, ಇವರ ಇಂಜಿನಿಯರ್ ಆಗಿ ಅವರ ಸೇವಾವಧಿಯಲ್ಲಿ ಸಲ್ಲಿಸಿರುವಂಥ ಸೇವೆ, ಅವರ ವಿದ್ಯಾಭ್ಯಾಸ, ಅವರ ಜೀವನ ವೃತ್ತಿ ಬಗ್ಗೆ ಎಲ್ಲ ಸ್ನೇಹಿತರು ಬಹಳ ಚೆನ್ನಾಗಿ ಒಂದು ಲೇಖನಗಳನ್ನು ಇದರಲ್ಲಿ ಬರೆದಿದ್ದಾರೆ. ಅದೇ ರೀತಿ ನಾನು ವಿಶೇಷವಾಗಿ ಗೌರವ ಸಂಪಾದಕರಾದಂಥ ಶ್ರೀ ಬಿ.ಎಚ್. ನಿರಗುಡಿ ಮತ್ತು ಪ್ರಧಾನ ಸಂಪಾದಕರಾದಂಥ ಶ್ರೀ ರಾಜೇಂದ್ರ ಕೆ. ಜಳಕಿ ಸರ್ ಅವರಿಗೂ ನಾನು ನನ್ನ ವೈಯಕ್ತಿಕವಾಗಿಯೂ ಸಮಸ್ತ ಜನರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಈ ಪುಸ್ತಕದ ಪ್ರಕಾಶಕರು ಶ್ರೀ ನೀಲ್ಕಂಠ್ ಜಮಾದಾರ್ ಅಭಿನಂದನಾ ಸಮಿತಿ, ವಿದ್ಯಾಪುರ್ ಕಾಲೋನಿ, ಅಫ್ಜಲ್ಪುರ್ ರಸ್ತೆ, ಕಲಬುರಗಿ. ಈ ಒಂದು ಪುಸ್ತಕದ ಬೆಲೆ 350 ರೂಪಾಯಿ. ಪುಸ್ತಕ ಪ್ರಕಟವಾಗಿದ್ದು 2024. ಮುಖಪುಟ ವಿನ್ಯಾಸ VS Prasanna Kumar, ಮುದ್ರಣಾಲಯ ಚಾಮರಾಜಪೇಟೆ, ಬೆಂಗಳೂರು. ನೀಲ್ಕಂಠ ಅಭಿನಂದನಾ ಗ್ರಂಥದ ಒಂದು ಸಮಿತಿ ಗೌರವ ಸಂಪಾದಕರು ಶ್ರೀ ಬಿ.ಎಚ್. ನಿರಗುಡಿ, ಪ್ರಧಾನ ಸಂಪಾದಕರು ಶ್ರೀ ರಾಜೇಂದ್ರ ಕೆ. ಜಳಕಿ, ಸಂಪಾದಕ ಮಂಡಳಿ ಶ್ರೀ ಸಿದ್ದಪ್ಪ ಜಿ. ಮಹಗಾಂವ್, ಶ್ರೀ ಸಂತೋಷ್ ಕುಮಾರ್ ತೊಟ್ನಳ್ಳಿ, ಶ್ರೀ ಧರ್ಮರಾಜ್ ಜವಳಿ, ಶ್ರೀ ನಾಮದೇವ್ ಕಡ್ಕೋಳ್. ನೀಲ್ಕಂಠ ಅಭಿನಂದನಾ ಗ್ರಂಥ ಲೋಕಾರ್ಪಣೆ ಮತ್ತು ಸನ್ಮಾನ ಸಮಾರಂಭದ ಸಮಿತಿ ಗೌರವ ಅಧ್ಯಕ್ಷರು ಶ್ರೀ ಸೈಬಣ್ಣ ಕೆ. ವಡಗೇರಿ, ಅಧ್ಯಕ್ಷರು ಶ್ರೀ ಮಾಣಿಕ್ಯ ಎಸ್. ಕನ್ಕಟ್ಟೆ, ಉಪಾಧ್ಯಕ್ಷರು ಶ್ರೀ ಶ್ರೀಮಂತ್ ಬೆನ್ನೂರ್, ಶ್ರೀ ಎಚ್.ಡಿ. ಆಲೂರ್, ಶ್ರೀ ದಾದಾಸಾಹೇಬ್ ಹೊಸೂರ್, ಶ್ರೀ ರಾಜಶೇಖರ್ ಕೊಲ್ಲೂರ್, ಶ್ರೀ ಸಂತೋಷ್ ಕುಮಾರ್ ಬೆಳಗುಂಪಿ, ಕಾರ್ಯದರ್ಶಿ ಶ್ರೀ ಚಂದ್ರಕಾಂತ್ ತಳವಾರ್, ಶ್ರೀ ಶರಣಬಸಪ್ಪ ತಳವಾರ್ ಬೆನಕನಹಳ್ಳಿ. ಈ ಒಂದು ಪುಸ್ತಕದ ಕೋಶಾಧ್ಯಕ್ಷರು ಶ್ರೀ ಅವ್ವಣ್ಣ ತಳವಾರ್, ಸದಸ್ಯರು ಶ್ರೀ ಚೆನ್ನಪ್ಪ ಮುನ್ನೋಳಿ, ಶ್ರೀ ಭೀಮರಾವ್ ವದ್ರಿ, ಶ್ರೀ ಸಿದ್ದಣ್ಣ ಮುಕ್ಕರಂಬಿ, ಶ್ರೀ ತುಕಾರಾಮ್ ಚಿತ್ತಾಪುರ್, ಶ್ರೀ ಮಂಜುನಾಥ್ ಹವಲ್ದಾರ್, ಶ್ರೀ ರಾಹುಲ್ ಕಾಶಿ, ಶ್ರೀ ದೇವೇಂದ್ರಪ್ಪ ಅನೇಗುಂದಿ, ಶ್ರೀ ಚಂದ್ರಕಾಂತ್ ಖಾನಾಪುರ್, ಶ್ರೀ ಡಾಕ್ಟರ್ ಹನುಮಂತರಾಯ್ ರಾಂಪುರೆ, ಶ್ರೀ ವಿದ್ಯಾಸಾಗರ್ ಚಿನಮಗಿರಿ, ಶ್ರೀ ಪ್ರಕಾಶ್ ತಲಾರಿ, ಶ್ರೀ ಸಂತೋಷ್ ನೀರ್ಶೆಟ್ಟಿ ಗುರ್ಮಿಟ್ಕಲ್, ಶ್ರೀ ವಿಷ್ಣು ತೀರ್ಥ ಆಲೂರ್, ಶ್ರೀ ಅಶೋಕ್ ಸೊನ್ನ, ಶ್ರೀ ಹೀರೋಜ ರಾಯ್ ಪಾಟೀಲ್, ಶ್ರೀ ಭೀಮಾಶಂಕರ್ ಫಿರೋಜಾಬಾದ್, ಶ್ರೀ ಅಶೋಕ್ ಶಹಾಪುರ್ಕರ್, ಶ್ರೀ ಭೀಮರಾವ್ ಶಹಾಪುರ್ಕರ್, ಶ್ರೀ ಭೋಗೇಶ್ ಜಳಕಿ, ಶ್ರೀ ಚಂದ್ರಶೇಖರ್ ಇಟ್ಕಲ್, ಶ್ರೀ ಸುನೀಲ್ ಕುಮಾರ್ ಸಾಸರಗಾಂವ್, ಶ್ರೀ ಶ್ರೀಮಂತ್ ಜಮಾದಾರ್, ಶ್ರೀ ಕೃಷ್ಣಸಾಗರ್ ಚಿನಿಮಗೇರ, ಮಲ್ಲಿಕಾರ್ಜುನ್ ಕೋಟರ್ಗಸ್ತಿ, ಆನಂದ್ ಸಿರ್ಸ್ಕಿ. ಈ ಒಂದು ಒಳಕಂಠದಲ್ಲಿ ಸಂಪಾದಕೀಯ ನುಡಿ ಇದೆ, ಅಂತರಾಳದ ಮಾತು ಇದೆ. ಭಾಗ 1, ಸಸ್ಪಂದನ. ಶ್ರೀ ನೀಲ್ಕಂಠ ಎಂ ಜಮಾದಾರ್ ಅವರ ಜೀವನ ಸಾಧನೆ ಕುರಿತು ಆತ್ಮೀಯರ ಅನಿಸಿಕೆಗಳು ಹೀಗಿವೆ. ಬಡತನದಲ್ಲಿ ಬೆಳೆದ ಭಾಗ್ಯವಂತ BG Natikar, 60ರ ನೀಲ್ಕಂಠ ಪ್ರೊಫೆಸರ್ LB Hittin, ಹೃದಯವಂತ ನೀಲ್ಕಂಠ BH Nirgudi, ಜನಾನುರಾಗಿ ನೀಲ್ಕಂಠ doctor Nagabai B Bulla, ನೌಕರ ಸಂಘಕ್ಕೆ ಕಳೆ ತುಂಬಿದ ಜಮಾದಾರ್ ಡಾಕ್ಟರ್ BP Bulla, ಸಂಘಟನಾ ಚತುರ ನೀಲಕಂಠ ರಾಜೇಂದ್ರ ಕೆ ಝಳಕಿ, ಅದ್ವಿತೀಯ ಸಾಧಕ ಸಿದ್ದಪ್ಪಾಜಿ ಮಹಾಗಾಂವ್, ದಿಕ್ಸೂಚಿ ಶ್ರೀಕಂಠ ಎಚ್ ಪಾಂಡುರಂಗ, ಸರಳ ಮನಸ್ಸಿನ ಸ್ನೇಹಜೀವಿ BS Banappa, ನೌಕರರ ಆಶಾಕಿರಣ ಗುರುನಾಥ್ ಬಿ ಹೇರೂರ್, ನಿಸ್ವಾರ್ಥ ಸೇವೆಯ ಜಮಾದಾರ್ ಡಾಕ್ಟರ್ ಮರಿಯಮ್ಮ ಎಸ್, ಅಸಾಮಾನ್ಯ ಸಮಾಜ ಸೇವಕ ಡಾಕ್ಟರ್ ಹನುಮಂತರಾಯ ರಾಂಪುರೆ, ಬೀಜದ ತೆನೆ ರಾಮಚಂದ್ರ ಟಿ ಹಕ್ಕಿ, ಸೊಗಸಾದ ಮಾತುಗಾರ ಧರ್ಮರಾಜ್ ಜವಳಿ, ಛಲಗಾರ ಚಂದ್ರಕಾಂತ್ ತಳವಾರ್, ಬಹುಮುಖ ಪ್ರತಿಭೆ ರಾಜಶೇಖರ್ ಎಸ್ ತಲಾರಿ, ಪುಣ್ಯಕೋಟಿಯ ಕತೆ ಹೇಳುವ ದಯಾವಂತ ಪ್ರೇಮ್ ಸಿಂಗ್. ಅಭಿನಂದನೆಗೆ ಅಭಿನಂದನಾರ್ಹರು ಶಿವಾನಂದ್ ಹೂಗಾರ್, ಅಭಿನಂದನೆ ಅಭಿನಂದನೆ ಪೀತಾಂಬರ ಸ್ವಾಮಿ ಬಿ, ಸಾರ್ಥಕ ಸೇವೆಯ ಸರದಾರ VB Kalkeri, ಬಂಗಾರದ ಮನುಷ್ಯ ಸಂತೋಷ್ ಕುಮಾರ್ ತೊಟ್ನಳ್ಳಿ, ಕಾಯಕ ಜೀವಿ ಡಾಕ್ಟರ್ ಭೀಮರಾಯ್ ಅರಕೇರಿ, ಛಲದಂಕ ಮಲ್ಲ ಮಾರುತಿ ಗುಜರಾತಿ, ನಗುಮುಖದ ಹಮ್ಮೀರ ನೀಲಕಂಠ ಸೋಮಶೇಖರ್ ಹಂಚಿನಾಳ್, ದಣಿವರಿಯದ ನಾಯಕ ಪ್ರೊಫೆಸರ್ CM Pattedar, ಅಭಿಯಂತರಾದರೂ ಕರುಣಾಮಯಿ ಮಹದೇವಪ್ಪ ಜೆ ಉಪ್ಪಾರ್, ಸರ್ಕಾರಿ ಕೆಲಸ ದೇವರ ಕೆಲಸದಂತರಿತ ಶಶಿಕಾಂತ್ ಪಿ ದೇಸಾಯಿ, ಸಕಲರನ್ನು ಗೌರವಿಸುವ ಗುಣವಂತ ಚಂದ್ರಶೇಖರ್ ಇಟ್ಕಲ್, ಅಹಂ ಇಲ್ಲದ ಅಧಿಕಾರಿ ವಿಶ್ವನಾಥ್ ಚಿನ್ನಮಳ್ಳಿ, ಸಾಹಸಜೀವಿ ಡಾಕ್ಟರ್ ಎಸ್.ಕೆ. ಮೇಲ್ಕಾರ್, ಶಿಸ್ತಿನ ಸಿಪಾಯಿ ಡಾಕ್ಟರ್ ಪ್ರಿಯದರ್ಶಿನಿ MC, ಸೌಹಾರ್ದ ಚಿಂತಕ ವಿಜಯಕುಮಾರ್ ಡಿ ಪಾಟೀಲ್, ನಗುವಿನ ಒಡೆಯ ವಿದ್ಯಾಸಾಗರ್ ಚಿಣಮಗೇರಿ, ನಾಕಂಡ ನೀಲಕಂಠ ಬಸವರಾಜ್ ಸಪ್ಪನಗೋಳ್, ಹೃದಯ ಶ್ರೀಮಂತಿಕೆಯ ಹರಿಕಾರ ಟಿ ರಾಮಚಂದ್ರಪ್ಪ, ನಿಸ್ವಾರ್ಥ ಸಮಾಜ ಸೇವಕ ರಾಜೇಂದ್ರ ತೆಲ್ಲೂರ್, ನಿರ್ಮಲ ಮನಸ್ಸು ಬಾಬುರಾವ್ ಕೋಬಾಳ್, ಅಮೂಲ್ಯ ರತ್ನ ಸಿದ್ದಣ್ಣ ಆರ್ ಮುಕ್ರಂಬಿ, ಅಜಾತಶತ್ರು ಜಯತೀರ್ಥ ಕುಲಕರ್ಣಿ, ಸಮಯ ಪರಿಪಾಲಕ ಪುಲಕೇಶಿ ಹೊನ್ನಳ್ಳಿ, ನಿಷ್ಕಲ್ಮಶ ಹೃದಯಿ ಡಾಕ್ಟರ್ ಸಿದ್ದಪ್ಪ ಬಿ ಕಕ್ಕಳಮೇಲಿ, ಅದ್ಭುತ ಸಾಧಕ ಡಾಕ್ಟರ್ ಕುಸುಮಾ ಪ್ರಕಾಶ್ ಬೋವಿ, ಗುರಿ ಮುಟ್ಟಿದ ಛಲವಂತ ಸಿದ್ದರಾಮಪ್ಪ ಸಣ್ಣೂರ್, ಪ್ರೀತಿಯ ಗೆಳೆಯ ಪ್ರೊಫೆಸರ್ ಶಿವಕುಮಾರ್ ಖೇಡಗಿ, ದಿಟ್ಟ ಅಭಿಯಂತರ ಶ್ರೀಮಂತ್ ಬೇನೂರ್, ಗೆಳೆಯ ನೀಲಕಂಠ ಹಾಜಿ ಸಾಹೇಬ್ ಡಿ ಅಲ್ಲೂರ್, ಸಹನಾಮೂರ್ತಿ ಸುಭಾಷ್ ಎಲ್ ಅರ್ಬೋಳ್, ಒಂದೇ ಸಮನೆ ದುಡಿದೆ ವಿಜಯಕುಮಾರ್ ಕಂದಳ್ಳಿ, ವಿಜಯಲಕ್ಷ್ಮಿಯಿಂದ ವಿಜಯದತ್ತ ಸೈಬಣ್ಣ ಕೆ ವಡಗೇರಿ, ಆಪತ್ ಬಾಂಧವ ಚಂದ್ರಕಾಂತ್ ಡಿ ಅಂಬುರೆ, ಮಾರ್ಗದರ್ಶಕ ಮಾರ್ತಂಡ ಶಾಸ್ತ್ರಿ, ಸ್ನೇಹಜೀವಿ ಕೃಷ್ಣಮೂರ್ತಿ, ಬಾಂಧವ ಚಂದ್ರಕಾಂತ್ ಖಾನ್ಪುರೆ, ಅದೃಷ್ಟವಂತ ಶರಣಪ್ಪ ಸೈಬಣ್ಣ ಕೋಟರ್ಗಸ್ತಿ, ಸಹೃದಯಿ ಪ್ರೊಫೆಸರ್ HD Kattimani, ಶ್ರಮಜೀವಿ ಅಮರಪ್ಪ ಹುಸನ್ಗೋಳ್, ಪಕ್ಕದ ರೂಮಿನ ನೀಲಕಂಠ ಬನ್ನಪ್ಪ BK, ಸಾರ್ಥಕ ಬದುಕು ವಸಂತ್ ಗೌಡಪ್ಪ ಬಬ್ಲಾದ್, ಸ್ನೇಹಜೀವಿ ರಮೇಶ್ ದಾಸ್, ಸಹೋದರ ಸಮಾನ ಮಾಣಿಕ್ ಕನ್ಕಟ್ಟೆ, ಅಭಿಮಾನಿ ಶರಣಬಸಪ್ಪ ತಳವಾರ್ ಬೆನಕನಹಳ್ಳಿ, ಸ್ಪಂದನಶೀಲ ಸುರೇಖಾ ಎ ಜಮಾದಾರ್, ನಿಷ್ಠಾವಂತ ಶ್ರೀಶೈಲ್ ಹರಕಂಚಿ, ಸ್ವಾಭಿಮಾನಿ ಬಸವರಾಜ್ ನಿಂಬರ್ಗಿ, ವಿಶಾಲ ಹೃದಯಿ ಬಿಚ್ಚಪ್ಪ ಬೆಡಕಪಳ್ಳಿ, ಶುದ್ಧಹಸ್ತ Bhimrai S Kainapur, you are right Sudhindra Kulkarni, Neelakantha ಒಬ್ಬ ನಿಷ್ಠಾವಂತ ಸೇವಕ ಭೀಮಾಶಂಕರ್ ಎಂ ಫಿರ್ಜಾಬಾದ್, ಕರುಣಾಸಾಗರ ಬಸವರಾಜ್ ಜಮಾದಾರ್, ಮಾತೃ ಹೃದಯಿ ಅಲ್ಲಾಬಕ್ಷ ಬಿಜಾಪುರ. ಈ ರೀತಿಯಾಗಿ ಅನೇಕ ಅವರ ಸ್ನೇಹಿತರು, ಅಧಿಕಾರಿಗಳು, ಹಿರಿಯರು ಕಿರಿಯರು ಎನ್ನದೇ ಎಲ್ಲರೂ ಅವರ ಬಗ್ಗೆ ಈ ಒಂದು ಲೇಖನಗಳನ್ನು ಬರೆದಿದ್ದಾರೆ. ಇನ್ನು ಭಾಗ 2ರಲ್ಲಿ ವಿಶೇಷ ಲೇಖನಗಳು ಕೂಡ ಇವೆ. ಅದನ್ನು ಬರೆದವರು ಮತ್ತು ಅದರ ತಲೆಬರ ಕೂಡ ಓದುತ್ತೇನೆ. ಅಲ್ಲಮ ಪ್ರಭು ಅಕ್ಕ ಮಹಾದೇವಿ ಅಂತ ಶಂಕರ್ ಬಿ ಬಿಲ್ಲಾಡ್ ಅವರು ಬರೆದಿದ್ದಾರೆ. ಬಸವಣ್ಣನವರ ವಿಚಾರಧಾರೆ ಪ್ರೊಫೆಸರ್ ಶಿವರಾಜ್ ಪಾಟೀಲ್, ಹಿಂದುಳಿದ ವರ್ಗಗಳು ಮತ್ತು ಎಡಪಂಥೀಯ ಹೋರಾಟ ಪ್ರೊಫೆಸರ್ ಎಸ್.ಎಸ್. ಆಲೂಗರ್, ಶರಣತತ್ವ ಮತ್ತು ಶಿಕ್ಷಣ ಡಾಕ್ಟರ್ ಮಹೇಶ್ವರಿ ಹೆಗಡೆ ಹೆಡೆ, ಅಂಬಿಗರ ಚೌಡಯ್ಯ ವಚನೋದ್ಭವದ ಕೆಲವು ಸಂದರ್ಭಗಳು ಡಾಕ್ಟರ್ ಬಸವರಾಜ್ ಸಿದ್ದಾಶ್ರಮ, ದಲಿತ ಸಾಹಿತ್ಯ ಮತ್ತು ಚಳವಳಿ ಡಾಕ್ಟರ್ ಎಂ.ಬಿ. ಕಟ್ಟಿ, ಸಂತ ಕವಿ ಕನಕದಾಸರು ಮತ್ತು ದಾರ್ಶನಿಕತೆ ಡಾಕ್ಟರ್ ಶಾಂತಪ್ಪ ಎನ್ ಡಂಬಾಳ್, ಶರಣ ಸಾರಥಿ ಮಡಿವಾಳ ಮಾಚಯ್ಯ ವೆಂಕಟೇಶ್ ಜನಾದ್ರಿ, ಕರ್ನಾಟಕದ ಏಕೀಕೃತ ಜಾಗೃತಿ ಬಿ.ಎಚ್. ನಿರಗುಡಿ, ಹೋರಾಟದ ವಿಠ್ಠಲ್ ಹೇರೂರ್ ಡಾಕ್ಟರ್ ಬಿ.ಪಿ. ಬುಳ್ಳ, ದಲಿತ ಬಂಡಾಯ ಸಾಹಿತಿ ಚನ್ನಣ್ಣ ರಾಜೇಂದ್ರ ಕೆ ಝಳಕಿ, ನಾಡೋಜ ಡಾಕ್ಟರ್ ಗೀತಾ ನಾಗಭೂಷಣ್, ಡಾಕ್ಟರ್ ರಾಮಚಂದ್ರ ಗಣಾಪುರ್, ಬಸವಣ್ಣನವರ ಪರಿವರ್ತನಾತ್ಮಕ ಮನೋಧರ್ಮ ಸಂತೋಷ್ ಹೂಗಾರ್. ಇನ್ನು ಭಾಗ 3ರಲ್ಲಿ ಒಂದಿಷ್ಟು ಕವಿತೆಗಳನ್ನು ಬರೆದಂಥ ಕವಿತೆಗಳು ಇವೆ. ಅವರ ಶೀರ್ಷಿಕೆ ಮತ್ತು ಕವಿಗಳ ಹೆಸರು ಕೂಡ ಓದುತ್ತೇನೆ. ಇರಬೇಕು ಇಂಥ ಮಿತ್ರರು ಡಾಕ್ಟರ್ ಬಿ.ಆರ್. ಅಣ್ಣಾಸಾಗರ್, ಸಾರ್ಥಕ ಬದುಕಿನ ಸಾಧಕ ಇವರು ಭೋಗೇಶ್ ಕೋರ್ಬಾ ಝಳಕಿ, ರಭಸ ರಸ ಚೆನ್ನಪ್ಪ ಮುನ್ನೋಳಿ, ಕಾಯಕಯೋಗಿ ನೀಲಕಂಠರು ಮಾಣಿಕೇಶ್ವರಿ ಎಸ್ ಮಟ್ಟಿ, ಶ್ರೀ ನೀಲಕಂಠ ಸರ್ ಅವರಿಗೆ ಅಭಿನಂದನೆಗಳು ಗಂಗಮ್ಮ ಆರ್ ನಾಲ್ವಾರ್, ಕರುಳುಬಳ್ಳಿ ಚಂದ್ರಕಲಾ ಎಂ ಪಾಟೀಲ್, ಸ್ನೇಹಜೀವಿ ಡಾಕ್ಟರ್ ಜಗನ್ನಾಥ್ ಜಿ ಕಾವ್ಲೆ, ನೀವೇ ನೀಲಕಂಠರು ಮಲ್ಲಿಕಾರ್ಜುನ್ ಜೋಕೆ, ಬರಹ ಬರೆ ಸಂತೋಷ್ ಬೆಳಗುಂಪಿ. ಈ ರೀತಿಯಾದಂಥ ಬರಹ ಇದರಲ್ಲಿದ್ದು ಇದು ತುಂಬ ಉತ್ತಮವಾದಂಥ ಒಂದು ಗ್ರಂಥ ಆಗಿದೆ ಅಂತ ನಾನು ಹೇಳಲು ಬಯಸುತ್ತೇನೆ. ಇನ್ನು ಬೆನ್ನುಡಿ ಬರೆದವರು ಡಾಕ್ಟರ್ ಬಸವರಾಜ್ ಸಿದ್ದಾಶ್ರಮ್ ಧಾರವಾಡ. ನೀಲಕಂಠ ಅವರ ಬಗ್ಗೆ ಈ ರೀತಿಯಾಗಿದೆ. ಶ್ರೀ ನೀಲಕಂಠ ಜಮಾದಾರ್ ಅವರು ಯಾವುದೇ ಸಮಾಜದ ಆಸ್ತಿಯೇ ಸರಿ, ಶಿಸ್ತುಬದ್ಧ ಜೀವನ, ಸಂಘಟನೆಗೆ ಆದ್ಯತೆ, ಅನ್ಯಾಯದ ವಿರುದ್ಧ ಹೋರಾಟ, ಸಮ ಸಮಾಜದ ನಿರ್ಮಿತಿಯ ತುಡಿತ ಇವು ಒಬ್ಬ ಆದರ್ಶ ವ್ಯಕ್ತಿಯ ಲಕ್ಷಣಗಳು. ಇವೆಲ್ಲವುಗಳನ್ನು ಮೈಗೂಡಿಸಿಕೊಂಡ ಈ ವ್ಯಕ್ತಿ ಬಹುಕ್ರಿಯಾಶೀಲ ಮತ್ತು ಕರುಣಾಮಯಿ. ಬಡತನವನ್ನೇ ಹಾಸಿ ಹೊದ್ದಿಕೊಂಡು ಹೋರಾಟಮಯ ಜೀವನದಿಂದ ಮೇಲೆದ್ದು ಬಂದ ಈ ಜೀವ ಯಾರ ಋಣಭಾರ ಇಟ್ಟುಕೊಳ್ಳದ ವೃತಸ್ಥ. ಬಹುಶಃ ಈ ಗುಣ ಅವರ ತಂದೆಯಿಂದ ಬಂದ ಬಳುವಳಿ. ಇದೀಗ ವೃತ್ತಿ ಜೀವನದಿಂದ ನಿವೃತ್ತಿಯಾಗುತ್ತಿರುವ ಇವರು ಪೂರ್ಣ ಪ್ರಮಾಣದ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲೆಂದು ನಾನು ಹಾರೈಸುತ್ತೇನೆ. ಎಲ್ಲಿವರೆಗೆ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇರುತ್ತದೆಯೋ ಮತ್ತು ಎಲ್ಲಿವರೆಗೂ ಜಾತಿ ಹೆಸರ ಮೇಲೆ ಶೋಷಣೆ ನಡೆಯುತ್ತಿರುತ್ತದೆಯೋ ಅಲ್ಲಿವರೆಗೆ ತುಳಿತಕ್ಕೊಳಗಾದ ಈ ಸಮಾಜ ST ಸೌಲಭ್ಯ ಹೊಂದಿ ಅಸಹ್ಯರಂತೆ ತಲೆ ಎತ್ತಿ ಬಾಳಬೇಕು, ಬಾಳುವಂತರಾಗಬೇಕು. ಕಳೆದ 60 ವರ್ಷಗಳಿಂದಲೂ ST ಹೋರಾಟ ನಡೆಯುತ್ತಲೇ ಬಂದಿದ್ದರೂ ಅದಕ್ಕೊಂದು ತಾರ್ಕಿಕ ಅಂತ್ಯ ಇನ್ನೂ ಸಂದಿಲ್ಲ. ಇದು ರಾಜಕೀಯ ಮುಖಂಡರುಗಳ ಸೋಲೋ ಅಥವಾ ಸಾಮಾಜಿಕ ಹೋರಾಟಗಾರರ ಕ್ರಿಯಾಶೀಲತೆಯೋ ಆತ್ಮಾವಲೋಕನೆಗೆ ತಕ್ಕ ವಿಷಯ. ಈ ಶ್ರೀ ನೀಲಕಂಠ ಜಮಾದಾರರಂಥ ಜನಾನುರಾಗಿಗಳು, ಸಮರ್ಥ ಸಂಘಟನಾ ಚತುರರು ಇಂದು ಈ ಒಂದು ವಿಷಯವನ್ನು ಮುಂದಿಟ್ಟುಕೊಂಡು ಎಲ್ಲ ಮುಖಂಡರುಗಳನ್ನು ಒಗ್ಗೂಡಿಸಿಕೊಂಡು ಈ ಒಂದು ವಿಷಯವನ್ನು ಸಾಧಿಸಿದರೆ ಅದೊಂದು ಐತಿಹಾಸಿಕ ಮೈಲುಗಲ್ಲಾಗುತ್ತದೆ. ಆ ಶಕ್ತಿ ಇವರಲ್ಲಿರುವುದರಿಂದಲೇ ಆ ಜವಾಬ್ದಾರಿ ಹೊರಲು ಇವರು ಯೋಗ್ಯರೆಂದು ನಾನು ಭಾವಿಸಿದ್ದೇನೆ. ಅವರ ಈ ಅಭಿನಂದನಾ ಗ್ರಂಥ ಇಂಥದ್ದೊಂದು ಜವಾಬ್ದಾರಿಯನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟು ಅದು ಸಾಧಿತವಾದರೆ ಇಡೀ ಸಮಾಜವೇ ಸಂಭ್ರಮಿಸುವಂತಾಗುತ್ತದೆ. ಶ್ರೀ ನೀಲಕಂಠ ಜಮಾದಾರ್ ಅವರು ಇಂಥ ಧನ್ಯತೆಗೆ ಭಾಜನರಾಗಲೆಂದು ನಾನು ಸಹ ಹಾರೈಸುತ್ತೇನೆ ಎಂದು ಬೆನ್ನುಡಿಯಲ್ಲಿ ಡಾಕ್ಟರ್ ಬಸವರಾಜ್ ಸಿದ್ಧಾಶ್ರಮ್ ಧಾರವಾಡ ಅವರು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಇದರಲ್ಲಿ ನಾನು ಒಂದು ಲೇಖನವನ್ನು ಓದಲು ಬಯಸುತ್ತೇನೆ. ಅದು 38ನೆಯ ಒಂದು ಲೇಖನ ಕಂಠ. ಅದರಲ್ಲಿ ಅಮೂಲ್ಯ ರತ್ನ. ಸಿದ್ದಣ್ಣ ಆರ್ ಮುಕ್ಕರಂಬಿಯವರು ಬರೆದಂಥ ಈ ಲೇಖನ. ನೀಲಕಂಠ ಜಮಾದಾರ್ ಅವರು ದಿನಾಂಕ 1-7-1964ರಲ್ಲಿ ಶ್ರೀ ಮಲ್ಲಪ್ಪ ಮತ್ತು ಶ್ರೀಮತಿ ಶರಣಮ್ಮ ಜಮಾದಾರ್ ದಂಪತಿಗಳ ಉದರದಲ್ಲಿ ದ್ವಿತೀಯ ಪುತ್ರರಾಗಿ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಹಾವನೂರು ಗ್ರಾಮದಲ್ಲಿ ಜನಿಸಿದರು. ಶ್ರೀಯುತರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮದಲ್ಲಿ ಮುಗಿಸಿದರು. ಪ್ರೌಢ ಶಿಕ್ಷಣವನ್ನು ಸರ್ಕಾರಿ ಪ್ರೌಢಶಾಲೆ ಗುಬ್ಬೂರದಲ್ಲಿ ಪೂರ್ಣಗೊಳಿಸಿದರು. ಮುಂದಿನ ಶಿಕ್ಷಣಕ್ಕಾಗಿ ಕಲಬುರಗಿ ನಗರಕ್ಕೆ ಬಂದು ಸರ್ಕಾರಿ ಪಾಲಿಟೆಕ್ನಿಕ್ಕಲ್ಲಿ ಸಿವಿಲ್ ವಿಭಾಗದಲ್ಲಿ ಡಿಪ್ಲೊಮೊ ಪದವಿಯನ್ನು ಪಡೆದುಕೊಂಡರು. ಶ್ರೀಯುತರು ತಂದೆಯವರು ಅತ್ಯಂತ ಪ್ರಾಮಾಣಿಕ ಮತ್ತು ಸ್ವಾಭಿಮಾನಿ ವ್ಯಕ್ತಿಗಳಾಗಿದ್ದರು. ಹೀಗಾಗಿ ತಂದೆಯವರ ಎಲ್ಲ ಗುಣಗಳು ನೀಲಕಂಠ ಜಮಾದಾರ್ ಅವರಿಗೆ ಹುಟ್ಟಿನಿಂದಲೇ ಬಂದಿವೆ. ಬಾಲಕರಾಗಿದ್ದಾಗಲೂ ಇವರು ಅತ್ಯಂತ ಶಿಸ್ತಿನಿಂದ ತಂದೆ ತಾಯಿಯರ ಮಾರ್ಗದರ್ಶನದಲ್ಲಿ ನಡೆದರು. ಮುಂದೆ ಎಂದರೆ 12-2-1986ರಲ್ಲಿ ಕಿರಿಯ ಸಹಾಯಕ ಅಭಿಯಂತರಾಗಿ ಸರ್ಕಾರಿ ಸೇವೆಗೆ ಸೇರಿದರು. ಮುಂದೆ ಇಂಜಿನಿಯರಿಂಗ್ ಸೇವಾ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದರು. ಸಂಘದ ಎಲ್ಲ ಸದಸ್ಯರು ಮತ್ತು ಪದಾಧಿಕಾರಿಗಳನ್ನು ಹುರಿದುಂಬಿಸಿ ಇಂಜಿನಿಯರ್ ಸಂಘವನ್ನು ಗಟ್ಟಿಗೊಳಿಸಿದರು. ಎಲ್ಲ ಪದಾಧಿಕಾರಿಗಳ ಪ್ರೀತಿಗೆ ಪಾತ್ರರಾದರು. ಇವರ ಸಂಘಟನಾ ಚತುರತೆಯನ್ನು ಗುರುತಿಸಿದ ರಾಜ್ಯ ಸಂಘ ಮುಂದೆ ಇವರನ್ನು ಇಂಜಿನಿಯರಿಂಗ್ ಸೇವಾ ಸಂಘದ ವಲಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ಸೇವಾ ವಲಯದಲ್ಲೇ ಇವರು 2022ರಲ್ಲಿ BTech ಪದವಿಯನ್ನು ಪಡೆದುಕೊಂಡರು. ಇವರ ಸೇವೆ ಇಷ್ಟಕ್ಕೆ ನಿಲ್ಲುವುದಿಲ್ಲ. ನೀಲ್ಕಂಠ ಜಮಾದಾರ್ ಕೂಲಿ ಕಬ್ಬಲಿಗ ನೌಕರ ಸಂಘಕ್ಕೆ ಸಿಕ್ಕಿದ್ದು ಮರಳುಗಾಡಿನಲ್ಲಿ ಅಮೃತ ಜಲ ಸಿಕ್ಕಂತಾಯಿತು. ಏಕೆಂದರೆ ಕೂಲಿ ಸಮಾಜದ ನೌಕರ ಸಂಘ ಇದೆ ಎಂದು ಗೊತ್ತಾಗಿದ್ದೇ ನೀಲ್ಕಂಠ ಜಮಾದಾರ್ ಅವರು ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾದ ಮೇಲೇನೆ. ಶ್ರೀಯುತರು ಒಬ್ಬ ಸಂಘಜೀವಿ. ಯಾವುದೇ ಕೆಲಸವನ್ನು ಹಿಡಿದರೆ ಕೊನೆ ಮುಟ್ಟಿಸುವವರೆಗೂ ಬಿಡುವುದಿಲ್ಲ. ಕೇವಲ ಒಂದೇ ಜಾತಿಗೆ ಸೀಮಿತವಾಗಿರದೆ ಎಲ್ಲ ಜಾತಿ ಜನಾಂಗದವರೊಂದಿಗೆ ಅನ್ಯೋನ್ಯ ಸಂಬಂಧ ಹೊಂದಿದ್ದಾರೆ. ಕೂಲಿ ಸಮಾಜದ ನಾಯಕರಾದ ಶ್ರೀ ವಿಠ್ಠಲ್ ಹೇರೂರವರ ಕಟ್ಟ ಅಭಿಮಾನಿಯಾಗಿ ಶ್ರೀಯುತರು ಕಾರ್ಯನಿರ್ವಹಿಸಿದ್ದಾರೆ. ಇವರ ನಿರಂತರ ಪರಿಶ್ರಮದ ಫಲವಾಗಿ 2017-18ರಲ್ಲಿ ಕೂಲಿ ಕಬ್ಬಲಿಗ ನೌಕರರ ಸ್ನೇಹ ಸಂಗಮ ಪರಿಚಯ ಗ್ರಂಥವನ್ನು ನೌಕರ ಬಂಧುಗಳ ವರ್ಣರಂಜಿತ ಭಾವಚಿತ್ರದೊಂದಿಗೆ ಪ್ರಕಟಿಸಿ ಬಿಡುಗಡೆ ಮಾಡಿದರು. ಶ್ರೀಯುತರು ಒನ್ ಮ್ಯಾನ್ ಆರ್ಮಿ ಆಗಿ ಕೆಲಸ ಮಾಡಿದ್ದಾರೆ. ಇಷ್ಟಕ್ಕೆ ಬಿಡದೆ ಎರಡನೇ ಅವಧಿಗೆ ನೌಕರರೆಲ್ಲರೂ ಸೇರಿ ಒತ್ತಾಯಪೂರ್ವಕವಾಗಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಪ್ರೀತಿಯಿಂದ ಆಯ್ಕೆ ಮಾಡಿದರು. ಮತ್ತೆ ತಮ್ಮ ಸಂಘಟನೆಯನ್ನು ಮುಂದುವರಿಸಿದರು. ಜಿಲ್ಲೆಯ ಮೂಲೆ ಮೂಲೆಯಲ್ಲಿರುವ ನೌಕರರನ್ನು ಸಂಪರ್ಕಿಸಿ ತಮ್ಮ ಸಹಪಾಠಿಗಳಿಗೆ ಸೇರಿ ಸದಸ್ಯತ್ವ ಅಭಿಯಾನವನ್ನು ಆರಂಭಿಸಿದರು. ತಮ್ಮ ವೃತ್ತಿಗೂ ಯಾವುದೇ ರೀತಿಯ ಚ್ಯುತಿ ಬರದಂತೆ ಕಾರ್ಯನಿರ್ವಹಿಸಿದ್ದಾರೆ. ತಮ್ಮ ಮೇಲಾಧಿಕಾರಿಗಳೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಅತ್ಯಂತ ಗೌರವಯುತವಾಗಿ ಇಲಾಖೆಯ ಗೌರವವನ್ನು ಸಹ ಕಾಪಾಡಿದ್ದಾರೆ. ಪ್ರಸ್ತುತ ಶ್ರೀಯುತರು ಎಇ ಆಗಿ ಕೃಷಿ ಮಾರುಕಟ್ಟೆ ಇಲಾಖೆಯಲ್ಲಿ 3 ಜಿಲ್ಲೆಯ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಾನು ಕಂಡ ಅತ್ಯಂತ ಪ್ರಾಮಾಣಿಕ ಅಧಿಕಾರಿಗಳಲ್ಲಿ ಇವರು ಮುಂಚೂಣಿಯಲ್ಲಿದ್ದು, ಇವರು ಕೂಲಿ ಕಬ್ಬಲಿಗ ಸಮಾಜದ ಅಮೂಲ್ಯ ರತ್ನ ಎಂದರೂ ತಪ್ಪಾಗುವುದಕ್ಕಿಲ್ಲ. ಕೂಲಿ ಕಬ್ಬಲಿಗ ಕಲಬುರಗಿ ಜಿಲ್ಲಾ ನೌಕರರ ಸಂಘದ ಎರಡನೇ ಸ್ನೇಹ ಸಂಗಮ ಪರಿಚಯ ಗ್ರಂಥವನ್ನು ದಿನಾಂಕ 26/5/2025ರಂದು 26/5/2025ರಂದು ಬಿಡುಗಡೆ ಮಾಡಿ ಇತಿಹಾಸ ನಿರ್ಮಿಸಿದ್ದಾರೆ. ಇವರಿಗೆ ಇಡೀ ಕೂಲಿ ಕಬ್ಬಲಿಗ ನೌಕರರ ಸಂಘ ಋಣಿಯಾಗಿದೆ. ರಾಜ್ಯ ಸಂಘವೂ ಸಹ ಇವರ ಶಕ್ತಿ ಸಾಮರ್ಥ್ಯ ಕಂಡು ಬೆರಗಾಗಿದೆ. ಇಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಯಾಗಿರುವ ಶ್ರೀ ನೀಲ್ಕಂಠ ಜಮಾದಾರ್ ನನಗೆ ಒಬ್ಬ ವ್ಯಕ್ತಿಯಾಗಿ ಕಾಣದೆ ಒಂದು ಅದ್ಭುತ ಶಕ್ತಿಯಾಗಿ ಕಂಡಿದ್ದಾರೆ. ಶ್ರೀಯುತರು ಇದೇ ಜೂನ್ 30, 2024ರಂದು ಸೇವಾ ನಿವೃತ್ತಿ ಹೊಂದುತ್ತಿದ್ದಾರೆ. ಇವರ ನಿವೃತ್ತಿ ಜೀವನ ಅತ್ಯಂತ ಸುಖ ಸಂತೋಷವಾಗಿರಲಿ. ಶ್ರೀಯುತರ ಮಾರ್ಗದರ್ಶನ ನೌಕರ ಸಂಘಕ್ಕೆ ಮತ್ತು ಸಮಾಜಕ್ಕೆ ಇರಲೆಂದು ಹಾರೈಸುತ್ತೇನೆ ಎಂದು ಈ ಲೇಖಕರು ಬರೆದ ಈ ಒಂದು ಲೇಖನ ನನಗೆ ತುಂಬ ಇಷ್ಟ ಆಗಿತ್ತು. ಇದರಲ್ಲಿ ಒಂದು ಸಣ್ಣ ಬದಲಾವಣೆ, 26/5/2024 ಆಗಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಏಕೆಂದರೆ ಈಗ 25 ನಡೆಯುತ್ತಿದೆ. ಅದಕ್ಕಾಗಿ ಈ ಒಂದು ದಿನಾಂಕದಲ್ಲಿ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಸಹೃದಯರು ಓದಬೇಕಂತ ನಾನು ಕೇಳಿಕೊಳ್ಳುತ್ತಾ, ಈ ಒಂದು ಪುಸ್ತಕ ಪರಿಚಯ ನನಗೆ ಮಾಡಲು ಯಾಕೆ ಇಷ್ಟವಾಯಿತು ಅಂತಂದರೆ, ಶ್ರೀ ನೀಲಕಂಠ ಅವರು ವೃತ್ತಿಯಲ್ಲಿ ಇಂಜಿನಿಯರ್ ಆಗಿದ್ದು, ಪ್ರವೃತ್ತಿಯಲ್ಲಿ ಸಾಹಿತ್ಯ ಅಭಿಮಾನಿಗಳಾಗಿದ್ದು, ಸಾಹಿತ್ಯ ಆಸಕ್ತರನ್ನು ಒಗ್ಗೂಡಿಸುವ ಕೆಲಸ ಅವರು ಮಾಡಿದ್ದಾರೆ. ಅದಕ್ಕಾಗಿ ನಾವು ಎಲ್ಲರೂ ಕೂಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ನಾವು ಈ ಅಭಿನಂದನಾ ಗ್ರಂಥದಲ್ಲಿ ನಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಆಗಿದ್ದನ್ನು ಕಂಡು ನಾನು ಈ ಪುಸ್ತಕ ಪರಿಚಯ ಮಾಡಬೇಕು ಅಂತ ನನಗೆ ಅನಿಸಿತ್ತು. ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪಗಳಾಗಿದ್ದರೆ ಕ್ಷಮೆ ಇರಲಿ. ಏಕೆಂದರೆ ಒಬ್ಬ ಇಂಜಿನಿಯರ್ ಆಗಿ ಅವರು ಎಲ್ಲ ಜನರ ಒಂದು ಮನಸ್ಸನ್ನು ಗೆದ್ದಂಥ ವ್ಯಕ್ತಿ ಇವರಾಗಿದ್ದಕ್ಕೆ ಇವರ ಒಂದು ಪರಿಚಯವನ್ನು ನಾನು ಮಾಡಿಕೊಟ್ಟೀನಿ. ಈ ಒಂದು ಪುಸ್ತಕ ಎಲ್ಲರಿಗೂ ಇಷ್ಟ ಆಗುತ್ತದೆ. ಅದು ಅಲ್ಲದೆ ಅವರು ತಮ್ಮ ಈ ಒಂದು ಅಭಿನಂದನಾ ಗ್ರಂಥವನ್ನು ಪ್ರತಿಯೊಬ್ಬರಿಗೂ ಉಚಿತವಾಗಿ ಕೊಟ್ಟಿದ್ದಾರೆ. ಅಂತ ಹೃದಯವಂತ ವ್ಯಕ್ತಿಯನ್ನು ನಾವು ಸ್ಮರಿಸಲೇಬೇಕು. ಮತ್ತು ಅವರ ಒಂದು ವಿಶಾಲವಾದ ಮನೋಭಾವಕ್ಕೆ ಮತ್ತೊಮ್ಮೆ ನಾವೆಲ್ಲರೂ ಅಭಿನಂದಿಸುತ್ತಾ, ಈ ಪುಸ್ತಕವನ್ನು ಪ್ರಕಟಿಸಿದಂಥ ಗೌರವ ಸಂಪಾದಕರಿಗೂ ಪ್ರಧಾನ ಸಂಪಾದಕರಿಗೂ ವಿಶೇಷ ಒಂದು ಅಭಿನಂದನೆಯನ್ನು ಈ ಮೂಲಕ ನಾನು ತಿಳಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಈ ಮತ್ತೊಂದು ಪುಸ್ತಕದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ. ನಮಸ್ಕಾರ, ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮೂಲಕ ನನ್ನನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.